ನಮಸ್ಕಾರ, ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ Guarantee News. ನಾನು ಶ್ರುತಿ. ಇದು ಉದಯ ವಾರ್ತೆ. ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಇಡೀ ರಾತ್ರಿ ಮಳೆ ಸುರಿದಿರೋದ್ರಿಂದ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರೋರ್ಗೆ ಗೊತ್ತಿರುತ್ತೆ, ಮಳೆ ಆದ್ರೆ ಬೆಂಗಳೂರಿನ ವಾಸ್ತವ ಪರಿಸ್ಥಿತಿ ಹೇಗಿರುತ್ತೆ, ಯಾವ ರೀತಿ ಪರದಾಟ ಇರುತ್ತೆ ಅಂತ. ಆ ವಾಸ್ತವ ಚಿತ್ರಣವನ್ನ ನಿಮ್ಮ ಮುಂದೆ ಇಡ್ತೀವಿ. ಜೊತೆಗೆ ರಸ್ತೆ ಬದಿ ಕಸ ಹಾಕಬಾರ್ದು ಅಂತ ಕೇಳಿದ್ದಕ್ಕೆ ಪೌರ ಕಾರ್ಮಿಕನ ಮೇಲೆ ಹಲ್ಲೆ ಮಾಡಿದ್ದಾರಂತೆ. ನಾನು ಯಾರು ಗೊತ್ತಾ, ನಾನು ಕಸ ಹಾಕೋದೇ ಹೀಗೆ ಅಂತ ಎಲ್ಲ ದರ್ಪ ತೋರಿಸಿದ್ದಾರೆ. ಯಾರಾತ ಆ ಕುರಿತ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ರಾಜ್ಯ ರಾಜಕೀಯದಲ್ಲಿ ಮತ್ತೊಮ್ಮೆ ಈಗ ಡಿನ್ನರ್ Politics ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾಗ್ತಾ ಇದೆ ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರಿನಲ್ಲಿ ರಾತ್ರಿ ಇಡೀ ವರುಣನ ಅಬ್ಬರ. ನಿನ್ನೆ ಸುರಿದ ಮಳೆಗೆ ಜನ ತತ್ತರ, ರಸ್ತೆಯೆಲ್ಲ ಕೆರೆಯಂತಾಗಿ ಸವಾರರ ಪರದಾಟ. ರಸ್ತೆ ಬದಿ ಕಸ ಎಸೆದು ದರ್ಪ, ಪೌರ ಕಾರ್ಮಿಕನ ಮೇಲೆಯೇ ಹಲ್ಲೆ. ವಿಧಾನಸೌಧ ಅಧ್ಯಕ್ಷನಿಗಾಗಿ ಖಾಕಿ ತಲಾಶ್. ಕಾಂಗ್ರೆಸ್ನಲ್ಲಿ ಜೋರಾಯಿತು ಡಿನ್ನರ್ Politics. ಸಿಎಂ ಮೀಟಿಂಗ್ ಬೆನ್ನಲ್ಲೇ ದಲಿತ ಸಚಿವರ ಸಭೆ, ಹೆಚ್ಚುವರಿ ಡಿಸಿಎಂ ಸೃಷ್ಟಿಗೆ ಪಟ್ಟು. ಜಿಬಿಎ ಎಲೆಕ್ಷನ್ಗೆ ಸರ್ಕಾರ ಸಜ್ಜು. ಇಂದು ಕಚೇರಿಗೆ ಸಿಎಂ ಸಿದ್ದರಾಮಯ್ಯ ಎಂಟ್ರಿ, ಸಭೆಗೆ ಗೈರಾಗಲು ಬಿಜೆಪಿ ಚಿಂತನೆ. ಇಂದಿನಿಂದ ಹಾಸನಾಂಬೆ ದರ್ಶನ, ಬೆಳಗ್ಗೆಯಿಂದಲೇ ಭಕ್ತರ ದಂಡು. ಈ ಬಾರಿ ವಿಐಪಿ ಪಾಸ್ಗೆ ಬ್ರೇಕ್. ಬೆಂಗಳೂರಲ್ಲಿ ರಾತ್ರಿ ಇಡೀ ಸುರಿದಂತಹ ಮಳೆಗೆ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ನಿನ್ನೆ ರಾತ್ರಿ ಪೂರ್ತಿ ಮಳೆಯಾಗಿದೆ ಬೆಂಗಳೂರಿನಲ್ಲಿ. ಹಾಗಾಗಿ ಅರ್ಧಕ್ಕರ್ಧ ಬೆಂಗಳೂರಿನ ಪರಿಸ್ಥಿತಿ ಹೇಳ್ತಿರದ್ದು ಕಾರಣ ಬಹುತೇಕ ಕಡೆ ನೀರೋ ನೀರು ಅನ್ನುವಂತಹ ಪರಿಸ್ಥಿತಿ. ರಸ್ತೆಗಳ ಮೇಲೆ ನೀರು, ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿ ಇಡೀ ಕೂಡ ಬಹುತೇಕ ಬಡಾವಣೆಗಳಲ್ಲಿ ಜನ ಜಾಗರಣೆ ಮಾಡಬೇಕಾದಂತಹ ಪರಿಸ್ಥಿತಿ. ನಿನ್ನೆ ಸುರಿದ ಮಳೆಗೆ ಮುಳುಗೋಗಿದೆ ಬೆಂಗಳೂರು. ವರುಣಾರ್ಭಟಕ್ಕೆ ಕೆರೆಯಂತಾಗ್ಬಿಟ್ಟಿದೆ ರಸ್ತೆಗಳು. ನೀರು ಸರಾಗವಾಗಿ ಹರಿದು ಹೋಗೋದಕ್ಕೆ ಎಲ್ಲೂ ಜಾಗ ಇಲ್ಲ. ಹಾಗಾಗಿ ಮಳೆ ಬಂದಾಗ ಆ ನೀರು ರಸ್ತೆ ಮೇಲೆ ಹರಿದು ಹೋಗುತ್ತೆ. ವೈಟ್ ಫೀಲ್ಡ್ ನಲ್ಲಿ ರಸ್ತೆಯಲ್ಲೇ ಭಾರಿ ಪ್ರಮಾಣದಲ್ಲಿ ನೀರು ನಿಂತ್ಕೊಂಡು ಅವಾಂತರ ಸೃಷ್ಟಿಯಾಗಿದೆ. ಮಳೆ ನೀರಿನಲ್ಲೇ ಪರದಾಡ್ಕೊಂಡು ಮನೆ ಸೇರಿದ್ದಾರಂತೆ ಜನ. ಇದೇನೋ ಬ್ರ್ಯಾಂಡ್ ಬೆಂಗಳೂರ ಅಂತ ಪ್ರಯಾಣಿಕರು, ವಾಹನ ಸವಾರರು ಆಕ್ರೋಶ ಹೊರಹಾಕ್ತಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಮಾತೆತ್ತಿದ್ರೆ ಹೇಳುವಂತಹ ಮಾತುಗಳು ಅದು ಇಂಪ್ಲಿಮೆಂಟ್ ಮಾಡುವಲ್ಲಿ ಕಂಪ್ಲೀಟ್ ಆಗಿ ಜಿ ಬಿ ಎ ಫೇಲ್ಯೂರ್ ಆಗಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ದೃಶ್ಯಗಳನ್ನ ನೋಡಿದ್ರೆ ಗೊತ್ತಾಗ್ಬಿಡತ್ತೆ ನಿಮಗೆ.
ಒಂದೇ ಒಂದು ಮಳೆ, ಬೆಂಗಳೂರಿನಲ್ಲಿ ಸುರಿದಂತಹ ಒಂದೇ ಒಂದು ಮಳೆಗೆ ವಾಸ್ತವ ಪರಿಸ್ಥಿತಿ ಹೇಗಿದೆ ನೋಡಿ. ಕಾರಣ ಇಷ್ಟೇ, ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಮನೆಗಳನ್ನ ಕಟ್ಬಿಟ್ರೆ ಮಳೆ ನೀರು ಹರಿದು ಹೋಗೋದಕ್ಕೆ ಜಾಗ ಬೇಕಲ್ಲ, ಜಾಗ ಇಲ್ಲ. ಹಾಗಾಗಿ ಆ ನೀರ್ ಏನ್ ಮಾಡ್ತಾ ಇದೆ ಅಂದ್ರೆ ರಸ್ತೆ ಮೇಲೆ ಹರಿದು ಹೋಗುತ್ತೆ. ತಗ್ಗು ಪ್ರದೇಶದ ಮನೆಗಳಿಗೆ ಆ ಅಪಾರ ಪ್ರಮಾಣದಲ್ಲಿ ನೀರು ನುಗ್ಗುತ್ತೆ. ಇಷ್ಟೆಲ್ಲ ಅವಾಂತರಗಳನ್ನ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಜನ ಅನಿವಾರ್ಯವಾಗಿ ಫೇಸ್ ಮಾಡಲೇಬೇಕಾಗಿದೆ. ಒಂದ್ ಕಡೆ ಉಳ್ಳವರು ಪ್ರಭಾವಿಗಳ ತಪ್ಪಿನಿಂದಾಗಿ ಆಗ್ತಾ ಇರುವಂತಹ ಸಮಸ್ಯೆಗಳು, ಮತ್ತೊಂದು ಕಡೆ ಜನಸಾಮಾನ್ಯರು ಗೊತ್ತಿದ್ದು ಗೊತ್ತಿದ್ದು ಅತಿಕ್ರಮಣ ಮಾಡಿಕೊಂಡು ಎಲ್ಲ ಒಂದ್ ಸ್ವಲ್ಪ ಜಾಗ ಸಿಕ್ಕರೆ ಸಾಕಪ್ಪ ಮನೆ ಕಟ್ಕೊಂಡ್ಬಿಡೋಣ ಅನ್ನೋ ಮಟ್ಟಿಗೆ ಬಂದ್ಬಿಟ್ಟಿದ್ದೀರಿ. ಹಾಗಾಗಿ ಎಲ್ಲರ ತಪ್ಪಿನಿಂದಾಗಿ ಬೆಂಗಳೂರಿನ ವಾಸ್ತವ ಪರಿಸ್ಥಿತಿ ಇಷ್ಟರ ಮಟ್ಟಿಗೆ ಬಂದಿದೆ. ಒಂದು ಮಳೆ ಆದ್ರೆ ಅದನ್ನ ತಡೆದುಕೊಳ್ಳುವ ಕೆಪಾಸಿಟಿ ಬೆಂಗಳೂರಿಗಿಲ್ಲ. ಅಲ್ಲಿ ವಾಸ ಮಾಡ್ತಾ ಇರುವಂತಹ ಜನ ಅದನ್ನ ಅನುಭವಿಸಲೇಬೇಕು.
ಮಳೆ ಬಂದಾಗೆಲ್ಲ.
ಎಲ್ಲಂದ್ರಲ್ಲಿ ಹೋಗಿ ಕಸ ಹಾಕ ಬರೋರು ಮಿಸ್ ಮಾಡದೆ ಈ ಸ್ಟೋರಿಯನ್ನ ನೋಡ್ಲೇಬೇಕು. ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ಅಂದ್ರೆ ಕಂಡು ಕಂಡಲ್ಲಿ ಕಸ ಹಾಕೋ ಹಾಗಿಲ್ಲ. ಹಾಗೆ ಕಸ ಹಾಕಿದ್ರೆ ನಾವು ದಂಡ ಹಾಕ್ತೀವಿ ಅಂತ ಪ್ರತಿ ಬಾರಿ, ಅಂದ್ರೆ ಈ ಹಿಂದೆ ಬಿ ಬಿ ಎಂ ಪಿ ಹೇಳ್ತಾ ಇತ್ತು, ಈಗ ಜಿ ಬಿ ಎ ಅಧಿಕಾರದಲ್ಲಿರೋದ್ರಿಂದ, ಜಿ ಬಿ ಎ ಪ್ರಾಧಿಕಾರ ರಚನೆ ಆಗಿರೋದ್ರಿಂದ ಅವರೂ ಕೂಡ ದಂಡ ಹಾಕ್ತೀವಿ ಅನ್ನುವಂಥ ನಿರ್ಧಾರಕ್ಕೆ ಬಂದರೂ ಕೂಡ ಜನ ಬದಲಾಗೋ ಪರಿಸ್ಥಿತಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಕಸ ಹಾಕಿ ಗೂಂಡಾಗಿರಿ ಮಾಡಿದವನ ಮೇಲೆ ಎಫ್ಐಆರ್. ರಸ್ತೆ ಬದಿ ಕಸ ಎಸ್ತಿದ್ದ ವಿಧಾನಸೌಧದ ಅಧ್ಯಕ್ಷನಿಗಾಗಿ ಸದ್ಯ ತಲಾಶಾಗ್ತಾ ಇದೆಯಂತೆ. ಶ್ರೀನಿವಾಸನಗರ ಬಳಿ ಕಸ ಸ್ವಚ್ಛಗೊಳಿಸ್ತಾ ಇದ್ದ ಪೌರ ಕಾರ್ಮಿಕ ಆಗ ಬೈಕ್ನಲ್ಲಿ ಬಂದು ಅಲ್ಲೇ ಕಸ ಎಸೆದು ಹೋದ್ರಂತೆ ದಂಪತಿ. ಇದನ್ನ ಪ್ರಶ್ನೆ ಮಾಡಿದ್ದಾರೆ ಸಹಜವಾಗಿ. ಆಗ ಮನೆ ಬಳಿ ಆಟೋ ಬರುತ್ತೆ, ಅದ್ರಲ್ಲಿ ಹಾಕಿ ಅಂತ ನಾಗೇಂದ್ರ ಪೌರ ಕಾರ್ಮಿಕ ಹೇಳ್ತಾರೆ. ಆಗ ನೀನು ಕಸ ಗುಡ್ಸೋನು ಅಷ್ಟೇ, ಆರ್ಡರ್ ಮಾಡ್ಬೇಡ ನಮಗೆಲ್ಲ ಅಂತ ಹೇಳ್ತಾರೆ. ನಾನು ವಿಧಾನಸೌಧದ ಅಧ್ಯಕ್ಷ, ನನ್ನ ಬಗ್ಗೆ ನಿನಗೆ ಗೊತ್ತಿಲ್ಲ ಅಂತ ಹೇಳಿ ದರ್ಪ ತೋರಿಸಿದ್ದಾರೆ. ಅವಾಚ್ಯವಾಗಿ ನಿಂದಿಸಿ ಹೆಲ್ಮೆಟ್ನಿಂದ ಹಲ್ಲೆ ಮಾಡಿದ್ದಾರಂತೆ ವ್ಯಕ್ತಿ. ಆ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಯಾವುದೇ ಅಧಿಕಾರದಲ್ಲಿರಿ, ಯಾವುದೇ ಅಧಿಕಾರಿ ಆಗ್ಲಿ, ಪ್ರಭಾವಿಗಳಾಗ್ಲಿ, ದೊಡ್ಡವರಾಗ್ಲಿ, ನಿಯಮಗಳು ಎಲ್ಲರಿಗೂ ಒಂದೇ ಅಂತ ನಾವು ಪದೇ ಪದೇ ಹೇಳ್ತಾನೆ ಇರ್ತೀವಿ. ಹಾಗಾದ್ರೆ ಜನಸಾಮಾನ್ಯರು ಇದೇ ರೀತಿ ಕಸ ಎಸ್ತೋದ್ರೆ ಸುಮ್ಮನೆ ಇದ್ಬಿಡ್ಬೇಕಾ? ಇದು ಕೂಡ ಪ್ರಶ್ನೆ. ನೀವು ಫಾಲೋ ಮಾಡಬೇಕು ಮೊದಲು ರೂಲ್ಸ್. ನೀವು ಯಾರೋ ಅಧ್ಯಕ್ಷನೇ ಆಗಿರ್ಲಿ, ಉಪಾಧ್ಯಕ್ಷನೇ ಆಗಿರ್ಲಿ, ಮೊದಲು ರೂಲ್ಸ್ ನೀವು ಫಾಲೋ ಮಾಡಿ ತೋರಿಸ್ಬೇಕಲ್ಲ ಜನಸಾಮಾನ್ಯರಿಗೆ. ನೀವೇ ಬೇಕಾಬಿಟ್ಟಿಯಾಗಿ ಕಸ ಹಾಕ್ತೀರಿ, ನಾನು ಯಾರು ಗೊತ್ತಾ ಅಂತ ಪ್ರಶ್ನೆ ಮಾಡಿದ್ರೆ ಪೌರ ಕಾರ್ಮಿಕ ಏನ್ ಹೇಳಕ್ಕಾಗುತ್ತೆ? ಹಿಂಗ್ ಹಾಕಬೇಡಿ ಸರ್, ಮನೆ ಮುಂದೆ ಆಟೋ ಬರುತ್ತೆ, ಅದಕ್ಕೆ ಕಸ ಹಾಕಿ ಅಂತ ಹೇಳಿ ತಪ್ಪ? ಹೆಲ್ಮೆಟ್ನಿಂದ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರಂತೆ. ದೃಶ್ಯ ನೋಡ್ತಾ ಇದ್ದೀರಿ, ಸಿಸಿ ಕ್ಯಾಮೆರಾದಲ್ಲಿ ಸರಿ ಹಾಕಿರುವಂತಹ ದೃಶ್ಯ ಇದು. ಕಂಡು ಕಂಡಲ್ಲಿ ಕಸ ಹಾಕಬಾರದು. ಹಾಗಾದ್ರೆ ನಗರವನ್ನ ಸ್ವಚ್ಛಗೊಳಿಸೋದು ಜಸ್ಟ್ ಪೌರ ಕಾರ್ಮಿಕರು ಅಥವಾ ಜಿ ಬಿ ಎ ಅದ್ರದ್ದು ಕರ್ತವ್ಯ ಮಾತ್ರನಾ? ಜನಸಾಮಾನ್ಯರದು ಅಲ್ವಾ? ಜನಸಾಮಾನ್ಯರು ಹಾಕಿದ್ರೆ ದಂಡ ಹಾಕ್ತೀವಿ, ಫೈನ್ ಕಟ್ಟಲೇಬೇಕು, ಮನೆ ಮನೆಗೆ ನೋಟಿಸ್ ಕಳಿಸ್ಬಿಡ್ತೀವಿ ಅಂತೆಲ್ಲ ಹೇಳ್ತೀರಿ. ಹಾಗಾದ್ರೆ ಅಧಿಕಾರದಲ್ಲಿ ಇದ್ಕೊಂಡು ತಪ್ಪು ಮಾಡಿದ್ರೆ ಓಕೆನಾ, ಸಹಿಸ್ಕೊಂಡ್ಬಿಡ್ಬೇಕಾ? ನೋಡಿ ಯಾವ ರೀತಿ ದರ್ಪ ತೋರಿಸಿದ್ದಾರೆ ಅಂತ. ಪಾಪ ಪೌರ ಕಾರ್ಮಿಕ ಇಲ್ಲಿ ಹಾಕಬೇಡಿ ಅಂದಿದ್ದು ತಪ್ಪು ಅಂತೆ. ಹಾಗಾಗಿ ಹೆಲ್ಮೆಟ್ನಿಂದ ಮನಸ್ಸು ಇಚ್ಛೆ ಹಲ್ಲೆ ಮಾಡ್ತಾ ಇರುವಂತ ದೃಶ್ಯ.
ದೃಶ್ಯ ನೋಡ್ತಾ ಇದ್ದೀರಿ, ದಂಪತಿ ಬೈಕ್ನಲ್ಲಿ ಅಲ್ಲಿಗೆ ಬರೋದು, ಬಂದಂಗೆ ಕೈಯಲ್ಲಿ ಕಸದ ಬ್ಯಾಗ್ ಇರತ್ತೆ, ಅದ ಕಸಾನ ಅಲ್ಲೇ ಬಿಸಾಕ್ತಾರೆ. ದೃಶ್ಯ ನೋಡಿದ್ರೆ ಬಿಸಾಕಿದ್ರು. ಪೌರ ಕಾರ್ಮಿಕ ಅಲ್ಲೇ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ತಿರ್ತಾರೆ. ಆಗ ಅದನ್ನ ನೋಡ್ತಾರೆ, ದಯವಿಟ್ಟು ಸರ್ ಇಲ್ಲಿ ಹಾಕ್ಬೇಡಿ, ಕ್ಲೀನ್ ಮಾಡ್ತಾ ಇದೀವಿ, ಮನೆ ಮುಂದೆ ಆಟೋ ಬರುತ್ತೆ, ಅಲ್ಲಿಗೆ ಹಾಕಿ ನೀವು ಅಂತ ಹೇಳ್ತಾರೆ. ನೀ ನನಗೆಲ್ಲ ಪ್ರಶ್ನೆ ಮಾಡಕ್ ಬರಬೇಡ, ಜಸ್ಟ್ ಕ್ಲೀನ್ ಮಾಡ್ತಾ ಇದೀಯಾ, ಕ್ಲೀನ್ ಮಾಡ್ಬೇಕಷ್ಟೇ, ಆರ್ಡರ್ ಮಾಡುವಂತಹ ಹಕ್ಕು ನಿನಗಿಲ್ಲ ಅನ್ನೋ ರೀತಿಯಲ್ಲಿ ಅವಾಜ್ ಹಾಕ್ತಾರೆ. ಜಸ್ಟ್ ಮಾತಿಗೆ ಮಾತು ಬೆಳೆಯತ್ತೆ. ಆ ನಂತರದಲ್ಲಿ ಬೈಕಲ್ಲಿ ಕೂತ್ಕೊಂಡಂತಹ ಈ ವಿಧಾನಸೌಧದ ಅಧ್ಯಕ್ಷ ಅಂತೆಲ್ಲ ದರ್ಪ ತೋರಿಸ್ತಿದ್ದಾನಲ್ಲ, ಆತ ಕೆಳಗಿಳಿದು ತನ್ನ ತಲೆಯಲ್ಲಿದ್ದಂತಹ ಹೆಲ್ಮೆಟ್ ಅನ್ನ ತೆಗೆದು ನೋಡಿ ಬೈಕನ್ನ ನಿಲ್ಲಿಸ್ತಾನೆ, ನಂತರ ಹೆಲ್ಮೆಟ್ ಅನ್ನ ತೆಗಿತಾನೆ. ಅದೇ ಹೆಲ್ಮೆಟ್ ನಿಂದ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ಇದು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯ. ಅಲ್ಲಿದ್ದಂತಹ ಜನ ಪಾಪ ಪೌರ ಕಾರ್ಮಿಕ ಕೂಗಾಡ್ತಾ ಇದ್ದಂತೆ ಅಲ್ಲಿದ್ದಂತಹ ಕೆಲವರು ಓಡ್ಕೊಂಡ್ ಬರ್ತಾರೆ. ಆ ದೃಶ್ಯವನ್ನ ಕೂಡ ನೋಡ್ತಾ ಇದ್ದೀರಿ. ಈತ ಹೊಡೆದಿರುವಂತಹ ಪರಿಣಾಮ ಪಾಪ ಭಯ ಬಿದ್ದು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಪೌರ ಕಾರ್ಮಿಕ ಓಡ್ ಹೋಗಿ ಬಚಾವಾಗುವಂತಹ ಪ್ರಯತ್ನಗಳನ್ನ ಮಾಡಿದ್ದಾರೆ. ಬಟ್ ಈಗ ಹಲ್ಲೆ ಮಾಡಿದವನ ಮೇಲೆ ಎಫ್ಐಆರ್ ದಾಖಲಾಗಿದೆ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಈಗ ಮತ್ತೊಮ್ಮೆ ಡಿನ್ನರ್ Politics ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಕಾಂಗ್ರೆಸ್ ಪಾಳ್ಯದಲ್ಲಿ ಯಾವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೆಳವಣಿಗೆಗಳಾಗ್ತಾ ಇದೆ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಒನ್ಸ್ ಅಗೇನ್ ಮತ್ತೆ ಹೆಚ್ಚುವರಿ ಡಿಸಿಎಂಗಾಗಿ ಪಟ್ಟು ಹಿಡಿತಿದ್ದಾರಂತೆ ಕೆಲವರು. ಇದು ಈಗಿನಿಂದ ಬೇಡಿಕೆ ಅಲ್ಲ, ಬಹುದಿನಗಳ ಬೇಡಿಕೆ. ಸಚಿವರ ಜೊತೆಗೆ ಸಿಎಂ ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ ಜೋರಾಗಿದೆ. ಇವತ್ತು ಸಚಿವ ಸಂಪುಟ ಸರ್ಜರಿಯಾಗಿಯೇ ಹೇಳಲಾಗ್ತಾ ಇದೆಯಂತೆ. ಅಂದ್ರೆ ಈ ಮೀಟಿಂಗ್ ಯಾವ ಉದ್ದೇಶಕ್ಕೆ ಅಂತ ಅಂದ್ರೆ ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಸಚಿವ ಸ್ಥಾನಕ್ಕಾಗಿ ಕೆಲ ಶಾಸಕರು ಲಾಬಿಯನ್ನ ಶುರು ಮಾಡಿಕೊಂಡಿದ್ದಾರೆ. ಹಿರಿಯ ಕಿರಿಯ ಶಾಸಕರು ಸಿಎಂ ಹಿಂದೆ ದುಂಬಾಲು ಬಿದ್ದಿದ್ದು, ಸಿದ್ದರಾಮಯ್ಯ ಡಿಕೆಶಿ ಮಾತ್ರ ಹೈಕಮಾಂಡ್ ಕಡೆ ಬೆರಳು ಮಾಡಿ ತೋರಿಸ್ತಿದ್ದಾರಂತೆ. ಇದರ ನಡುವೆ ಸಚಿವ ಸ್ಥಾನ ಉಳಿಸ್ಕೊಳ್ಳೇಬೇಕು ಅಂತ ಸಚಿವರು ಪ್ಲಾನ್ ಮಾಡ್ತಾ ಇದ್ದು, ದೆಹಲಿಗೆ ಹೋಗೋದಕ್ಕೂ ಕೂಡ ಸಿದ್ಧತೆ ಮಾಡಿಕೊಂಡಿದ್ದಾರಂತೆ. ಇನ್ನು ಸೋಮವಾರ ಸಂಪುಟ ಸಹೋದ್ಯೋಗಿಗಳಿಗೆ ಡಿನ್ನರ್ ಆಯೋಜನೆ ಮಾಡಿದ್ದು ಸಿಎಂ ಏನ್ ಸಂದೇಶ ಕೊಡ್ತಾರೆ ಅನ್ನೋದು ಮಿನಿಸ್ಟರ್ಗಳಲ್ಲಿ ಸದ್ಯ ಕುತೂಹಲವನ್ನ ಮೂಡಿಸಿದೆ. ಸಚಿವರಾಗಿ ಮುಂದುವರಿಯುವ ಲೆಕ್ಕಾಚಾರದಲ್ಲಿ ಹಾಲಿ ಮಿನಿಟರ್ ಮಿನಿಸ್ಟರ್ಸ್ ಇದ್ರೆ ಏನಾದ್ರೂ ಮಾಡಿ ಸ್ಥಾನ ಗಿಟ್ಟಿಸ್ಕೊಳ್ಳೇಬೇಕು ಅಂತ ಕೆಲ ಶಾಸಕರು ಸರ್ಕಸ್ ಮಾಡ್ತಿದ್ದಾರೆ. ಜಿಬಿಎ ಚುನಾವಣೆಗೆ ಸರ್ಕಾರ ಸಿದ್ಧವಾಗ್ತಾ ಇದೆಯಾ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಒಳೊಳಗೆ ಎಲ್ಲಾ ರೀತಿಯ ಪ್ಲಾನಿಂಗ್ಗಳನ್ನ ಕಾಂಗ್ರೆಸ್ ಮಾಡ್ಕೊಳ್ತಾ ಇದೆ ಅನ್ನುವಂತಹ ವಿಚಾರ. ಪ್ರಮುಖವಾಗಿ ಸಿಎಂ ಸಿದ್ದರಾಮಯ್ಯನವರು ಜಿಬಿಎ ಆದ ಮೇಲೆ ಮೊದಲ ಬಾರಿಗೆ ಜಿಬಿಎ ಕಚೇರಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಿದ್ದಾರೆ. ಜಿಬಿಎ ಅಧ್ಯಕ್ಷರೂ ಆಗಿದ್ದಾರೆ ಸದ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಬಿಬಿಎಂಪಿ ಜಿಬಿಎ ಆದ ಬಳಿಕ ಮೊದಲ ಬಾರಿಗೆ ಜಿಬಿಎ ಕೇಂದ್ರ ಕಚೇರಿಗೆ ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಡ್ತಾ ಇರೋದು. ಜಿಬಿಎ ಉಪಾಧ್ಯಕ್ಷ ಡಿಸಿಎಂ ಸೇರಿದಂತೆ ಎಪ್ಪತ್ತೈದು ಸದಸ್ಯರ ಜೊತೆಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಸಭೆಯನ್ನು ಕೂಡ ಮಾಡಲಿದ್ದಾರೆ. ಜಿಬಿಎ ಆದ ಬಳಿಕ ಆಗಿರುವ ಕೆಲಸ ಕಾಮಗಾರಿಗಳ ಬಗ್ಗೆ ಮಾಹಿತಿಯನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಪಡೆದುಕೊಳ್ತಾರೆ. ಬೆಂಗಳೂರಿನ ಅಭಿವೃದ್ಧಿ ಕುರಿತಂತೆ ಕೂಡ ಸಭೆಯಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಇದೇ ವೇಳೆ ಜಿಬಿಎ ಪ್ರಗತಿ ಪರಿಶೀಲನಾ ಸಭೆಯನ್ನ ಸಿಎಂ ಸಿದ್ದರಾಮಯ್ಯ ನಡೆಸಲಿಕ್ಕಿದ್ದು, ಸಂಜೆ ನಾಲ್ಕು ಗಂಟೆಗೆ ಜಿಬಿಎ ಕೇಂದ್ರ ಕಚೇರಿಯಲ್ಲಿ ಈ ಪ್ರಗತಿ ಪರಿಶೀಲನಾ ಸಭೆ ಆಗಲಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬೆಂಗಳೂರಿನ ಎಲ್ಲ ಜನಪ್ರತಿನಿಧಿಗಳಿಗೆ ಆಹ್ವಾನ ಇದ್ರೂ ಕೂಡ ಕೆಲ ಬಿಜೆಪಿಯವರು ಗೈರಾಗುವ ಸಾಧ್ಯತೆ ಇದೆಯಂತೆ ಈ ಸಭೆಗೆ. ಮೈಸೂರಲ್ಲಿ ಬಾಲಕಿ ಅತ್ಯಾಚಾರ ಕೊಲೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಪ್ರಮುಖವಾಗಿ ಕೊಳ್ಳೇಗಾಲದಲ್ಲಿ ಕೊಲೆ ಆರೋಪಿ ಪತ್ತೆ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಮೈಸೂರಿನ ಖಾಸಗಿ ಬಸ್ ನಿಲ್ದಾಣದ ಮೂಲಕ ಕೊಳ್ಳೇಗಾಲಕ್ಕೆ ಈ ಆರೋಪಿ ಹೋಗಿದ್ದಂತೆ ಸಿಸಿಟಿವಿ ದೃಶ್ಯಗಳನ್ನು ಆಧರಿಸಿ ಕೊಳ್ಳೇಗಾಲದಲ್ಲಿ ಮೈಸೂರಿಗೆ ಕರೆ ತರ್ತಿದ್ದಾರಂತೆ. ಅಲ್ಲಿ ಅರೆಸ್ಟ್ ಮಾಡಿ ಪೊಲೀಸರು. ಮಂಡ್ಯದಲ್ಲಿ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿ ಸಿಕ್ಕಾಕೊಂಡಿದ್ದಂತೆ ಈ ಆರೋಪಿ ಎರಡು ವರ್ಷ ಜೈಲು ಶಿಕ್ಷೆ ಅನುಭವಿಸಿ ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಈತ ಹೊರಬಂದಿದ್ದ. ಮದ್ಯ ವ್ಯಸನಿಯಾಗಿದ್ದ ಕೊಲೆ ಆರೋಪಿ ಕಾರ್ತಿಕ್ ಅಂತ ಹೇಳಲಾಗ್ತಾ ಇದೆ. ಮೈಸೂರಿನ ಸಿದ್ದಲಿಂಗಪುರ ನಿವಾಸಿ ಆರೋಪಿ ಕಾರ್ತಿಕ್ ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿ ಕೊಲೆ ಮಾಡಿ ಪರಾರಿಯಾಗೋದಕ್ಕೆ ಯತ್ನ ಮಾಡ್ದ. ಬಟ್ ಆರೋಪಿಯನ್ನ ಸದ್ಯ ಪೊಲೀಸರು ಬಂಧಿಸಿದ್ದು ಆತನ ಕಾಲಿಗೆ ಗುಂಡು ಕೂಡ ಹಾರಿಸಿದ್ದಾರೆ. ಕೊಳ್ಳೇಗಾಲದಿಂದ ಆರೋಪಿಯನ್ನ ಕರೆ ತರ್ತಿದ್ದಾಗ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಆಯ್ತಂತೆ. ಪೊಲೀಸರ ಮೇಲೆ ಹಲ್ಲೆಗೆ ಯತ್ನ ಆಯಿತು. ಹಾಗಾಗಿ ಆತ್ಮರಕ್ಷಣೆಗಾಗಿ ಆರೋಪಿಯ ಮೇಲೆ ಫೈರ್ ಮಾಡಿದ್ದು ಆತನ ಕಾಲಿಗೆ ಗುಂಡು ತಗುಲಿದ್ದು ಪೊಲೀಸರು ಈಗ ಆತನನ್ನ ಕೆಆರ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಬೆಂಗಳೂರಿನ ಲಾಡ್ಜ್ ಒಂದರಲ್ಲಿ ಬೆಂಕಿ ಅನಾಹುತದಲ್ಲಿ ಯುವಕ ಮತ್ತು ಯುವತಿ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ಇವರ ಸಾವು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆಯಂತೆ. ಕಾರಣ ಏನು, ಆ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಬೆಂಗಳೂರಿನ ಯಲಹಂಕ ನ್ಯೂಟೌನ್ನಲ್ಲಿರೋ ಕೂಲ್ ಕಂಫರ್ಟ್ ಲಾಡ್ಜ್ ರೂಮ್ನಲ್ಲಿ ನಿನ್ನೆ ಸಂಜೆ ಭೀಕರ ಘಟನೆ ನಡೆದಿದೆ. ಬೆಂಕಿ ಅನಾಹುತದಲ್ಲಿ ರಮೇಶ್ ಮತ್ತು ಕಾವೇರಿ ಬಡಿಗೇರ್ ಎಂಬುವವರು ಸಾವನ್ನಪ್ಪಿದ್ದು ಅನೇಕ ಅನುಮಾನ ಹುಟ್ಕೊಂಡಿದೆ. ಗದಗ್ ಮತ್ತು ಹುನಗುಂದ ಮೂಲದ ಈ ಇಬ್ಬರು ಒಂದು ವಾರದಿಂದ ಇದೇ ಲಾಡ್ಜ್ನಲ್ಲಿ ವಾಸ ಇದ್ರಂತೆ.
ಕಿಚನ್ ಸಿಕ್ಸ್ ನಮ್ದು ಹೋಟೆಲ್, ನಮ್ದು first ground floor plus four ಎರಡೇ ಇರೋದು. ಅಲ್ಲಿ ಥರ್ಡ್ ಫ್ಲೋರ್ ಮತ್ತೆ ಫೋರ್ತ್ ಫ್ಲೋರ್ ಇದೆಯಲ್ಲ, ಅದು ಬೇರೆ ಲಾಡ್ಜ್ ಬೇರೆ ಮಾಡ್ತಿದ್ದಾರೆ. ನಮಗೆ ಇದಕ್ಕೆ ಏನು ಸಂಬಂಧ ಇಲ್ಲ, ನಾವು ಸಪ್ರೇಟ್, ನಮ್ಗೆ ಏನು ಇದಾಗಿತ್ತಿಲ್ಲ. ನಾವು ನೋಡಿದಾಗ ಈಗ ಬೆಂಕಿ ಎತ್ಕೊಂಡಿರೋದು, ನಮ್ಮ ಹುಡುಗರದ್ದು ಏನಾಗಿಲ್ಲ. ನಾವೆಲ್ಲ ಕರೆಕ್ಟ್ ಲಾಡ್ಜ್ ನಡೀತಾ ಇದೆ, ಹೋಟ್ಲ್ ನಡೀತಾನೆ ಇದೆ. ಬಟ್ ಮೇಲ್ಗಡೆಯಿಂದ ಬೆಂಕಿ ಬಿದ್ದ ಮೇಲೆ ನಮ್ಗೆ ಗೊತ್ತಾಗಿರೋದು ಏನಾಗಿದೆ ಅಂತ. ನಮಗೆ ಇದು ಸಪ್ರೇಟ್ ಸಪ್ರೇಟ್ ಇದು.
ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಅಲ್ಲಿ ಯಾರು ಇದ್ರು ಸರ್? ಯಾರು ನಡೆಸ್ತಾ ಇದ್ರು ಹೋಟ್ಲನ್ನ?
ಅದು ಹಾ, ಫಸ್ಟ್ ಗ್ರೌಂಡ್ ಫ್ಲೋರ್ ಮತ್ತೆ ಫಸ್ಟ್ ಫ್ಲೋರ್ ಹೋಟ್ಲ್ ಇರೋದು.
ಏನಾಯ್ತು? ನೀರ್
ನಮ್ದು ಡೈನಿಂಗ್ ಇರೋದು ಫಸ್ಟ್ ಫ್ಲೋರ್. ನಾವೇ ಇದು ನಡೆಸ್ತಾ ಇರೋದು ಈಗ ಸದ್ಯ ನಾವೇ ನಡೆಸ್ತಾ ಇರೋದು. ಮೇಲ್ಗಡೆ ಲಾಡ್ಜ್ ಬೇರೆ ಮಾಡ್ತಿದ್ದಾರೆ, ಬೇರೆ ಮಾಡ್ತಿದ್ದಾರೆ. ನಮ್ಗೆ ಇದಕ್ಕೆ ಏನಿದಿಲ್ಲ, ನಮ್ದು ಸಪ್ರೇಟ್.
ಸರ್, ನೀವು ನೋಡಿದಾಗ ಫೈರ್ ಇನ್ಸಿಡೆಂಟ್ ಏನಾಯ್ತು ಸರ್? ನೀವು ನೋಡಿದಾಗ ಫೈರ್ ಇನ್ಸಿಡೆಂಟ್
ಏನೋ ನಾವು ಬಂದಾಗ ಬೆಂಕಿ ಜಾಸ್ತಿ ಇತ್ತು.
ನಿನ್ನೆ ಮಧ್ಯಾಹ್ನ ಹೊರಗಡೆ ಹೋಗ್ತಿದ್ದ ರಮೇಶ್ ವಾಪಸ್ ಹೋಗ್ಬೇಕಾದ್ರೆ ಪೆಟ್ರೋಲ್ ತುಂಬಿದ್ದ ಬಾಟಲ್ ಹಿಡಿದು ರೂಮ್ ಸೇರಿದ್ನಂತೆ. ಅದ್ಯಾವ ಕಾರಣನೋ ಏನೋ ಸಾಯಬೇಕು ಅಂತ ಡಿಸೈಡ್ ಆಗಿದ್ದ ರಮೇಶ್ ಸುಟ್ಟು ಕರಕಲಾಗಿದ್ರೆ ಕಾವೇರಿ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾಳೆ. ಯಲಹಂಕ ನ್ಯೂಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಖಾಕಿ ತನಿಖೆ ಮುಂದುವರೆಸಿದೆ.
ರೂಮ್ನಲ್ಲಿ ಇಬ್ರು, ಒಬ್ಬ ಹುಡುಗ ಹುಡುಗಿ ಇದ್ರು. ಹುಡುಗ ಗದಗ್ ಮೂಲದವನು ರಮೇಶ್ ಅಂತ ಕಂಡು ಬಂದಿದೆ. ಹುಡುಗಿ ಇನ್ನೂ ಪತ್ತೆ ಆಗಿಲ್ಲ. ಬೆಂಕಿ ಕಾಣಿಸ್ಕೊಂಡಿದೆ. ಇಬ್ರು ಕೂಡ ರೂಮ್ನಲ್ಲೇ ಸತ್ತೋಗಿದ್ದಾರೆ, ಪ್ರಾಣ ಹೋಗಿದೆ. ಬಟ್ ಬೆಂಕಿ ಹೇಗೆ ಕಾಣಿಸ್ಕೊಂತು, ಯಾವ ಮೂಲದಿಂದ ಬಂತು ಅಂತ ಇನ್ನೂ ಕೂಡ ತನಿಖೆಯಲ್ಲಿದೆ. ಎಫ್ ಎಸ್ ಎಲ್ ಅವ್ರನ್ನ ಸ್ಪಾಟಿಗೆ ಬರಕ್ಕೆ ಹೇಳಿದ್ವಿ, ತನಿಖೆ ನಡೀತಾ ಇದೆ.
ಇನ್ನು ಈ ಇಬ್ಬರು ಲಾಡ್ಜ್ಗೆ ಬಂದಿದ್ಯಾಕೆ, ಇವರಿಬ್ಬರ ಸಂಬಂಧವೇನು, ಆ ರೂಮ್ನಲ್ಲಿ ಅಸಲಿಗೆ ಆಗಿದ್ದೇನು ಅನ್ನೋದು ನಿಗೂಢವಾಗಿದೆ. ಖಾಕಿ ತನಿಖೆಯಿಂದ ಅಸಲಿ ಕಹಾನಿ ಹೊರಬರಬೇಕಿದೆ. Ajay Kumar, crime bureau, Guarantee News.
ಮೆಜೆಸ್ಟಿಕ್ನ metro ನಿಲ್ದಾಣದ ಟ್ರ್ಯಾಕ್ಗೆ ಹಾರಿ ಆತ್ಮಹತ್ಯೆಗೆ ಯತ್ನ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಸಾಲಗಾರರ ಕಾಟಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಆ ವ್ಯಕ್ತಿ ನಿರ್ಧಾರ ಮಾಡಿದ್ದ ಅನ್ನುವಂತಹ ವಿಚಾರಗಳು ಸದ್ಯ ಬೆಳಕಿಗೆ ಬರ್ತಾ ಇದೆ. ಪೊಲೀಸರು ಈ ಕುರಿತ ತನಿಖೆಯನ್ನು ಪ್ರಾರಂಭ ಮಾಡಿದಾಗ ಈ ಎಲ್ಲಾ ವಿಚಾರಗಳು ಬೆಳಕಿಗೆ ಬಂದಿದೆ. ಹತ್ತು ಲಕ್ಷದಷ್ಟು ಕೈಸಾಲ ಮಾಡಿಕೊಂಡಿದ್ದಂತೆ ಗಾಯಾಳು ವೀರೇಶ್. ನಂದಿನಿ ಲೇಔಟ್ ನಿವಾಸಿಯಾಗಿರುವ ವೀರೇಶ್ ವಿಧಾನಸೌಧದಲ್ಲಿ ಡಿ ಗ್ರೂಪ್ ನೌಕರನಾಗಿ ಕೆಲಸ ಮಾಡಿಕೊಂಡಿದ್ದ. ಸ್ನೇಹಿತರು, ಸಹೋದ್ಯೋಗಿಗಳು ಸೇರಿದಂತೆ ಹಲವು ಕಡೆಗಳಲ್ಲಿ ಈತ ಸಾಲ ಮಾಡಿಕೊಂಡಿದ್ದ. ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ಸಾಲ ಮಾಡಿಕೊಂಡಿದ್ದ ನೌಕರ ವೀರೇಶ್ ಸಾಲಗಾರರ ಕಾಟದಿಂದ ಬೇಸತ್ತು ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ದ ಅನ್ನುವಂತಹ ವಿಚಾರ ಪೊಲೀಸರ ತನಿಖೆ ವೇಳೆ ಬೆಳಕಿಗೆ ಬಂದಿದೆ. ಹಣ ವಾಪಸ್ ಕೊಡಲೇಬೇಕು ಅಂತ ಪದೇ ಪದೇ ಕಿರುಕುಳ ಕೊಡ್ತಿದ್ರಂತೆ. ಇದರಿಂದ ನೊಂದು ನಾನು ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ದೆ ಅಂತ ಆತನೇ ಹೇಳಿಕೆ ಕೊಟ್ಟಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಹೇಳಿಕೆಯನ್ನ ಪಡೆದುಕೊಂಡಿದ್ದಾರೆ ಉಪ್ಪಾರಪೇಟೆ ಪೊಲೀಸರು. ಆದರೆ ಸಾಲ ಮಾಡಿದ್ದು ಯಾವ ಕಾರಣಕ್ಕೆ ಅನ್ನುವಂತಹ ವಿಚಾರವನ್ನ ವೀರೇಶ್ ಇಲ್ಲಿ ತನಕ ಬಾಯ್ಬಿಟ್ಟಿಲ್ವಂತೆ. ಇನ್ನಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಅದು ಫ್ಲವರ್ ಪಾಟ್ ಅಮ್ಮ, ಬಾಂಬ್ ಅಲ್ಲ. ನಮ್ ಸೇಫ್ಟಿಯಲ್ಲಿ ನಾವ್ ಇರ್ಬೇಕಲ್ವಾ ಆಂಟಿ?
ಎಲ್ಲದಕ್ಕೂ ಸೇಫ್ಟಿ ಸೇಫ್ಟಿ ಅಂತಿದ್ದವರು ಚಿಟ್ ಫಂಡ್ ಅಂತ ದೊಡ್ಡ ರಿಸ್ಕ್ಗೆ ಕೈ ಹಾಕ್ಬಿಟ್ಟಿದ್ದೀರಾ. Kodachadri chits government approved company.
Kodachadri chits ಖುಷಿನೇ ಇಲ್ಲ.
ರಿಸ್ಕೇ ಇಲ್ಲ,
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, Saukhya robotic Orthocare.
Gold loan interest ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ಹತ್ತು ಗ್ರಾಂ ಚಿನ್ನಕ್ಕೆ ಲಕ್ಷ ಲಕ್ಷ ಈಗಲೇ ತಗೊಂಡ್ರೆ ಒಳ್ಳೇದ. ಬಂಗಾರದ ರೇಟು ಇಳಿಯೋ ಚಾನ್ಸ್ ಇದೆಯಾ? ಹೂಡಿಕೆ ಮಾಡೋರಿಗೆ ಚಿನ್ನ ಬಿಟ್ರೆ ಬೇರೆ ಏನಿದೆ? ಚಿನ್ನವೇ ವಜ್ರದಂತೆ, ಬೆಳ್ಳಿಯೇ ಬಂಗಾರವಂತೆ. ಏನ್ ಕಾಲ ಬಂತು! ಅಬ್ಬಬ್ಬೋ ಚಿನ್ನ! ವೀಕ್ಷಿಸಿ ದಂಗಲ್ ಬೆಳಗ್ಗೆ ಹತ್ತು ಗಂಟೆಗೆ.
Welcome back. Haveri ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ ಅನ್ನುವಂಥ ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಬಟ್ ಇದನ್ನ ತಡೆಗಟ್ಟಬೇಕಾದಂತಹ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತ ಜನಸಾಮಾನ್ಯರು ಪ್ರಶ್ನೆ ಮಾಡಿದ್ರೆ ಅವರು ಕೂಡ ಶಾಮೀಲಾಗಿದ್ದಾರಾ ಅನ್ನುವಂಥ ಅನುಮಾನಗಳು. ಚಾಕ್ಲೇಟ್, ಬಿಸ್ಕೆಟ್ ಸಿಗುವ ಜಾಗದಲ್ಲಿ ಮಟ್ಕಾ ಮತ್ತು ಅಕ್ರಮ ಮದ್ಯ ಮಾರಾಟ ಆಗ್ತಾ ಇದೆಯಂತೆ. ಅಕ್ರಮ ಮರಳು ಸಾಗಾಟ, ಮಟ್ಕಾ ದಂಧೆ ನೋಡಿಯೂ ಕೂಡ ಜಿಲ್ಲಾಡಳಿತ ಕಣ್ಮುಚ್ಚಿ ಕುಳಿತುಕೊಂಡಿದೆ ಎಂಬ ಆರೋಪ ಕೇಳಿಬಂದಿದೆ. ರಾಣೆಬೆನ್ನೂರು, ಹಿರೇಕೆರೂರು, ಶಿಗ್ಗಾವಿ, ಸವಣೂರು ಹಾಗೂ ಹಾನಗಲ್ ಸೇರಿದಂತೆ ಎಂಟು ತಾಲೂಕಲ್ಲೂ ಕೂಡ ಅಕ್ರಮ ಚಟುವಟಿಕೆಗಳು ನಡೀತಾ ಇರುವುದನ್ನು ಸಾರ್ವಜನಿಕರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ದಿನಕ್ಕೆ ಮೂರು ಅವಧಿಯಂತೆ ನಡೀತಾ ಇರುವ ಮಟ್ಕಾ ದಂಧೆಯಲ್ಲಿ ಅಲ್ಲಿ ಕೂಲಿ ಕಾರ್ಮಿಕರು ಕೂಲಿ ಮಾಡಿ ಸಂಪಾದಿಸಿರುವ ಹಣವನ್ನೆಲ್ಲ ಕಳೆದುಕೊಳ್ತಿದ್ದಾರೆ. ಇಂತಹ ಅಕ್ರಮ ಚಟುವಟಿಕೆಗಳಿಗೆ ಪೊಲೀಸರು ಕೂಡ ಸಾಥ್ ಕೊಡ್ತಿದ್ದಾರೆ ಅಂತ ರೈತರು ಆರೋಪ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಕಡಿವಾಣ ಹಾಕದಿದ್ರೆ ಮುಂದಿನ ದಿನಗಳಲ್ಲಿ ಎಸ್ಪಿ ಕಚೇರಿಯ ಮುಂದೆ ಅಹೋರಾತ್ರಿ ಪ್ರತಿಭಟನೆಯ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
O ಸಿ ನಂಬರ್ಗಳು ಪ್ಲೇ ಆಗ್ತವೆ. ಒಂದು ಬೆಳಗ್ಗೆ ಒಂಬತ್ತು ಗಂಟೆಗೆ, ಹನ್ನೆರಡು ಗಂಟೆಗೆ ಒಂದು, ರಾತ್ರಿ ಒಂಬತ್ತು ಗಂಟೆಗೆ ಒಂದು. ಕಲ್ಯಾಣಿ, ಬಿ ಕೆ, ಬಾಂಬೆ ಈ ಮೂರು ಆಟಗಳು ಇವತ್ತು ರಾಣೆಬೆನ್ನೂರು ಮತ್ತು ಇವಿ ಹಾವೇರಿ ಜಿಲ್ಲೆದಾದ್ಯಂತ ಬಿಡ್ಡುದಾರರು ಇವತ್ತು ಗೋವಾದಲ್ಲಿ ಇದ್ಕೊಂಡು ಆಟ ಆಡ್ತಾ ಇದಾರೆ. ಅವರ ಹೆಸರುಗಳನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಎಸ್ ಪಿ ಆಫೀಸಿನ ಮುಂದೆ ಪ್ರಸ್ತಾವನೆ ಮಾಡ್ತೀವಿ ಮತ್ತು ವಿಡಿಯೋ ಸಮೇತ ನಿಮಗೆ ಮಾಹಿತಿಗಳನ್ನು ಕೊಡಲಿಕ್ಕೆ ಮುಂದಾಗ್ತಾ ಇದಾವೆ. ಏನಪ್ಪ ಅಂತಂದರೆ ಇವತ್ತು ಇಸ್ಪೆಟ್ಟು ದಂಧೆ ಮಾಡ್ತಾ ಇದಾರೆ. ಹಬ್ಬ ಹುಣ್ಣಿಮೆಗಳಲ್ಲಿ ಆಡೋದನ್ನು ನೋಡಿದ್ವಿ ನಾವು.
ಹಾಸನಾಂಬೆ ದೇವಿಯ ದರ್ಶನ ಮಾಡಬೇಕು ಅಂತ ಸಾರ್ವಜನಿಕರು ಅಂದ್ರೆ ಭಕ್ತಾದಿಗಳು ವರ್ಷವಿಡೀ ಕೂಡ ಬಹಳ ಕಾತರದಿಂದ ಕಾಯ್ತಾ ಇರ್ತಾರೆ. ಹಾಗಾಗಿ ಸಾರ್ವಜನಿಕರ ದರ್ಶನಕ್ಕೆ ಇವತ್ತಿನಿಂದ ಅವಕಾಶ ಇರುತ್ತೆ. ಹಾಗಾಗಿ ಇವತ್ತಿನಿಂದ ಹಾಸನಾಂಬ ದಶನ ದಶಮಾನೋತ್ಸವ ಸಾರ್ವಜನಿಕರಿಗೆ ಅವಕಾಶವನ್ನ ನೀಡಲಾಗಿದೆ. ದರ್ಶನೋತ್ಸವದಲ್ಲಿ ಸಾರ್ವಜನಿಕರು ಕೂಡ ಇವತ್ತು ಭಾಗಿಯಾಗಬಹುದು. ಬೆಳಗ್ಗೆ ಆರು ಗಂಟೆಯಿಂದಲೇ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನ ಕೊಡಲಾಗಿದೆ. ಇನ್ನು ಈ ಬಾರಿ ಹಾಸನಾಂಬೆ ದರ್ಶನೋತ್ಸವದಲ್ಲಿ ಕೆಲ ಬದಲಾವಣೆಗಳನ್ನು ಕೂಡ ತರಲಾಗಿದ್ದು, ಹತ್ತಾರು ವರ್ಷಗಳಿಂದ ಇದ್ದ ವಿಐಪಿ ವಿವಿಐಪಿ ಪಾಸ್ಗೆ ಕೋಕ್ ಕೊಡಲಾಗಿದೆ. ಹೊಸದಾಗಿ ಗೋಲ್ಡ್ ಕಾರ್ಡ್ ಎಂಬ ಪಾಸ್ ವಿತರಣೆಯಾಗಿದ್ದು, ಒಬ್ಬರಿಗೆ ಒಂದು ಗೋಲ್ಡ್ ಪಾಸ್ ಪಡೆದು ಸರತಿ ಸಾಲಲ್ಲಿ ನಿಂತು ದರ್ಶನ ಪಡೆಯುವುದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಇದೇ ವೇಳೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತಾ ಹಣೆಯ ಮೇಲೆ ಕುಂಕುಮ ವಿಭೂತಿ ಇಟ್ಟು ದೇವಿಯ ದರ್ಶನ ಪಡೆದುಕೊಂಡಿದ್ದಾರೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಡೆಗೆ ಹಾಸನದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ. ಇದರ ನಡುವೆ ಹಾಸನ ಜಿಲ್ಲಾಡಳಿತ ಮಹಾ ಎಡವಟ್ಟು ಮಾಡಿದ್ದು, ಮಾಹಿತಿ ಕೊರತೆಯಿಂದ ರಾತ್ರೋರಾತ್ರಿ ಭಕ್ತರು ಹರಿದು ಬಂದಿದ್ರು. ಆದ್ರಿಂದ ರಾತ್ರಿ ಇಡೀ ಹೆದ್ದಾರಿ ರಸ್ತೆಯಲ್ಲೇ ಮಹಿಳೆಯರು ಮಲ್ಕೊಂಡಿದ್ರು. ಜಿಲ್ಲಾಡಳಿತ ನಂಬಿ ಬಂದು ಹೆಂಗಸರು ಮಕ್ಕಳು ಬೀದಿಯಲ್ಲಿ ಮಲಗುವಂತಾಗಿದೆ ಅಂತ ಆಕ್ರೋಶ ಹೊರಹಾಕಿದ್ರು.
ಚಾಮರಾಜನಗರದಿಂದ, ಚಾಮರಾಜನಗರ ಒಬ್ಬ ಸ್ಟ್ರೀಟ್ ಬಂದಿದ್ದೀವಿ. ಬಸ್ಸೇ, ಗೌರ್ಮೆಂಟ್ ಬಸ್. ನಾವಲ್ಲಿ ನಾಲ್ಕು ಗಂಟೆಗೆ ಬಿಟ್ಟು ನಾಳೆಯಿಂದ ಅಂದರೆ ನಾಳೆಯಿಂದ ಸ್ವಲ್ಪ ಕ್ರೌಡ್ ಆಯ್ತದೆ. ಇವತ್ತು ಮೊದಲೇ ದಿನ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ. ಬೆಳಿಗ್ಗೆ ಆರರಿಂದ ಸ್ಟಾರ್ಟ್ ಅಲ್ವಾ, ಅದರಿಂದ ನೈಟೇ ಬಂದು ಸ್ವಲ್ಪ ಇದ್ದರೆ ಬೆಳಗ್ಗೆ ಬೇಗ ದರ್ಶನ ಆಯ್ತದೆ ಅಂತ ಬಂದಿದ್ದು. ಪೊಲೀಸ್ನವರು ಹೋದ ಸತಿ ಎಲ್ಲ ಒಳಗಡೆ ಬಿಟ್ಟಿದ್ರು, ಹೋದ ಸತಿ ಸ್ಟಾರ್ಟಿಂಗ್ ಎಲ್ಲ ಒಳಗಡೆ ಬಿಟ್ಟಿದ್ರು. ಇವರು ಇವಾಗೇನೋ ಚೇಂಜ್ ಮಾಡಿದಾರಂತೆ, ಬಿಡದೆ ಎರಡೂವರೆಗೆ ಒಳಗಡೆಗೆ ಅಂತಾರೆ. ಒಳಗಡೆ ಬಿಟ್ಟಿದ್ರೆ ಪಾಪ ಹೆಂಗಸ್ರು ಮಕ್ಕಳೆಲ್ಲ ನೋಡಿ ಎಲ್ಲ ಇದು ಖಾಲಿ ಆಗಿದ್ದಾರೆ. ಪಾಪ ಅವರು ಲೈನಲ್ಲಿ ನಿಂತ್ಕೊಂಡು ಇದು ಮಾಡ್ಕೊಳ್ಳೋರು. ಎಲ್ಲ ರೋಡಲ್ಲಿ ಇದು ಮಾಡಂಗ್ ಅವಶ್ಯಕತೆ ಇರ್ತಿರ್ಲಿಲ್ಲ. ವರ್ಷಕ್ಕೊಂದ್ಸತಿ ಕಾನೂನು ಮಾಡ್ತಾರೆ. ಜನ ಬೇಗ ದರ್ಶನ ಆಗಲಿ ಅಂದ್ಬಿಟ್ಟು ಬೆಳಗ್ಗೆ ಬೇಗ ಬಂದಿದ್ದಾರೆ. ಆದರೂ ಇವರು ಇದನ್ನೇನು ಮಾಡ್ತಾ ಇಲ್ಲ ನೋಡಿ, ಅವರು ಕಾಯ್ಕೊಂಡು ಕೂತಾರೆ, ಇವರು.
ಬೆಂಗಳೂರು ಆಗಾಗ ಟ್ರಾಫಿಕ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಆಗ್ತಾ ಇರುತ್ತೆ. ಆದರೆ ಈಗ ಜಸ್ಟ್ ಟ್ರಾಫಿಕ್ ವಿಚಾರ ಮಾತ್ರ ಅಲ್ಲ, ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲೂ ಕೂಡ ಬೆಂಗಳೂರೇ ನಂಬರ್ ಒನ್ ಸ್ಥಾನದಲ್ಲಿದೆ ಅನ್ನುವಂಥ ವಿಚಾರ ಬೆಳಕಿಗೆ ಬಂದಿದೆ. ಖಾಸಗಿ ಕಂಪನಿ ಬಿಡುಗಡೆ ಮಾಡಿರುವ ಸಮೀಕ್ಷೆಯ ವರದಿ ಬೆಚ್ಚಿ ಬೀಳಿಸಿದೆ. ದೇಶದ ಇತರ ನಗರಗಳಿಗೆ ಹೋಲಿಕೆ ಮಾಡಿದರೆ ಬೆಂಗಳೂರಿನಲ್ಲಿ ಪದೇ ಪದೇ ಸಂಚಾರ ನಿಯಮ ಉಲ್ಲಂಘನೆ ಮಾಡೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆಯಂತೆ. ಈಗಾಗಲೇ ಅಕ್ಟೋಬರ್ ಒಂದರಂದು ಎಲ್ಲ ಕಂಪನಿಗಳು ವರ್ಕ್ ಫ್ರಮ್ ಹೋಮ್ ಅಂತ್ಯಗೊಳಿಸಿದೆ. ಇದರಿಂದ ಔಟರ್ ರಿಂಗ್ ರೋಡ್ನಲ್ಲಿ ಟ್ರಾಫಿಕ್ ಸಮಸ್ಯೆ ಕೂಡ ಹೆಚ್ಚಾಗಿದೆ. ದೇಶದಲ್ಲೇ ಅತಿ ಹೆಚ್ಚು ಪುನರಾವರ್ತಿತ ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋದ್ರಲ್ಲಿ ಬೆಂಗಳೂರಿಗರೇ ಹೆಚ್ಚಂತೆ. ಪ್ರತಿ ಹತ್ತು ಜನರಲ್ಲಿ ಆರು ಮಂದಿ ಸಂಚಾರ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜೂನ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಟ್ರಾಫಿಕ್ ರೂಲ್ಸ್ ವೈಲೇಷನ್, ದಂಡ ಬಾಕಿ, ರೂಲ್ಸ್ ಫಾಲೋ ಕುರಿತಂತೆ ನಡೆದಿದ್ದ ಸಮೀಕ್ಷೆಯಲ್ಲಿ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ. ಶೇಕಡ ಹತ್ತು ಪಾಯಿಂಟ್ ಎಂಟರಷ್ಟು ವಾಹನ ಸವಾರರು ದಂಡ ಬಾಕಿ ಉಳಿಸಿಕೊಂಡಿದ್ದಾರಂತೆ. ಶಿವಮೊಗ್ಗ ಟು ಹಾನಗಲ್ ಮಾರ್ಗ ಮಧ್ಯೆ ಅವೈಜ್ಞಾನಿಕ ಟೋಲ್ ನಿರ್ಮಿಸಲಾಗಿದೆ ಅಂತ ಸದ್ಯ ಮಲೆ ಮಲೆನಾಡಿಗರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಮಲೆನಾಡಿಗರ ವಿರೋಧದ ನಡುವೆ ಕಳೆದ ವರ್ಷ ಶಿವಮೊಗ್ಗ ಟು ಹಾನಗಲ್ ಮಾರ್ಗ ಮಧ್ಯದಲ್ಲಿ ಎರಡು ಟೋಲ್ ನಿರ್ಮಿಸಲಾಗಿದೆ. ಕೇವಲ ನಲವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಎರಡು ಟೋಲ್ ನಿರ್ಮಿಸಿರೋದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಅವೈಜ್ಞಾನಿಕ ಟೋಲ್ ವಿರೋಧಿ ಸಮಿತಿ ನೇತೃತ್ವದಲ್ಲಿ ಶಿಕಾರಿಪುರ ಬಂದ್ ಮಾಡಲಾಯಿತು. ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ವರ್ತಕರು ಬೆಂಬಲ ನೀಡಿದ್ದು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಟೋಲ್ ವಿರೋಧಿ ಸಮಿತಿ ಕರೆದಿದ್ದ ಬಂದ್ಗೆ ಕನ್ನಡ ಹಾಗೂ ರೈತಪರ ಸಂಘಟನೆ ಮಾತ್ರವಲ್ಲದೆ ಬಿಜೆಪಿ ಬೆಂಬಲ ನೀಡಿತ್ತು. ಸಮಿತಿ ನೇತೃತ್ವದಲ್ಲಿ ಸಾವಿರಾರು ಜನರು ಶಿಕಾರಿಪುರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ಬಸ್ ನಿಲ್ದಾಣದ ಎದುರು ಟೈರ್ ಸುಟ್ಟು ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು.
ಈ ಎರಡೂ ಟೋಲ್ಗೇಟ್ಗಳ ಅಂತರ ಕನಿಷ್ಠ ಮೂವತ್ತೈದು ಕಿಲೋಮೀಟರ್ ಇದೆ ಅಂತ ಹೇಳಿ ಸಂಬಂಧಪಟ್ಟಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಂದ ನಾವು ವರದಿ ತೆಗೆದುಕೊಂಡಿದ್ದೀವಿ. ಈ ಬಗ್ಗೆ ಈಗಾಗಲೇ ನಿರಂತರವಾಗಿ ಕಳೆದ ಒಂದು ವರ್ಷಗಳಿಂದ ದಿನಾಂಕ ಎಂಟು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಚನೆಯಾಗಿರ್ತಕ್ಕಂಥ ಹೋರಾಟ ಸಮಿತಿ ಟೋಲ್ಗೇಟ್ ವಿರುದ್ಧ ನಿರಂತರವಾಗಿ ಒಂದು ವರ್ಷಗಳ ಕಾಲ ಹೋರಾಟ ಮಾಡ್ಕೊಂಡು ಬರ್ತಾ ಇದೆ.
ಒಟ್ಟಾರೆ ಸರ್ಕಾರದ ವಿರುದ್ಧ ಮಲೆನಾಡಿಗರು ತಿರುಗಿ ಬಿದ್ದಿದ್ದು ಟೋಲ್ ತೆರವಿಗೆ ಗಡುವು ಸಹ ನೀಡಿದ್ದಾರೆ. ಹಾಗಾಗಿ ಸರ್ಕಾರ ಯಾವ ನಿರ್ಣಯ ಕೈಗೊಳ್ಳಲಿದೆ ಎಂಬುದನ್ನ ಕಾದ್ನೋಡಬೇಕಿದೆ. ಕ್ಯಾಮರಾಮನ್ ಸಾವನ್ ಜೊತೆ ನವೀನ್ ಪುರ್ದಾಳ್, Guarantee News, ಶಿವಮೊಗ್ಗ.
ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ನಾವು ರೈತರ ಪರವಾಗಿ ರೈತರ ಸಮಸ್ಯೆಗಳಿಗೆ ಧ್ವನಿ ಆಗ್ತೀವಿ ಅಂತ ಹೇಳ್ತಾರೆ ಬಿಟ್ರೆ ಆ ಯೋಜನೆಗಳು ಅಥವಾ ಧ್ವನಿ ಆಗೋದು ಎಷ್ಟರ ಮಟ್ಟಿಗೆ ರೈತರನ್ನ ತಲುಪುತ್ತೆ ಆ ಸರ್ಕಾರಗಳು ಅನ್ನೋದು ಪದೇ ಪದೇ ನಮ್ಮನ್ನ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಪ್ರಮುಖವಾಗಿ ಈಗ ದಾವಣಗೆರೆಯಲ್ಲಿ ಭತ್ತ ರಾಗಿ ಖರೀದಿ ಕೇಂದ್ರ ಇನ್ನೂ ಕೂಡ ಪ್ರಾರಂಭ ಆಗಿಲ್ಲ ಅಂತ ರೈತರು ಕಂಗಾಲಾಗಿದ್ದಾರೆ. ಈ ಕುರಿತ ಒಂದು ವರದಿ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಮುಚ್ಚಿರುವ ಭತ್ತ ಖರೀದಿ ಕೇಂದ್ರ ಖರೀದಿ ಕೇಂದ್ರದ ಮುಂದೆ ನಿಂತು ಪ್ರತಿಭಟಿಸುತ್ತಿರುವ ರೈತರು. ರೈತ ದೇಶದ ಬೆನ್ನೆಲುಬು ಅನ್ನೋ ಸರ್ಕಾರಗಳು ಅವನ ಬೆನ್ನುಮೂಳೆ ಮುರಿಯುವ ಕೆಲಸ ಸರ್ಕಾರ ಮಾಡ್ತಾ ಇದೆ. ದಾವಣಗೆರೆ ಜಿಲ್ಲೆಯ ಭದ್ರಾ ಅಣೆಕಟ್ಟು ಪ್ರದೇಶದಲ್ಲಿ ಬರೋಬ್ಬರಿ ಒಂದು ಪಾಯಿಂಟ್ ಆರು ಸೊನ್ನೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬೆಳೆಯಲಾಗುತ್ತೆ. ನಾಲ್ಕು ಪಾಯಿಂಟ್ ಐದು ಲಕ್ಷ ಮೆಟ್ರಿಕ್ ಟನ್ ಭತ್ತ ಇಳುವರಿ ಬರುತ್ತದೆ. ಆದರೆ ಅಧಿಕಾರಿಗಳು ಖರೀದಿ ಕೇಂದ್ರ ಹಾಗೂ ಖರೀದಿಗೆ ರೈತರ ನೋಂದಣಿಯನ್ನ ಮಾಡಿಕೊಳ್ಳದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಇನ್ನು ಜಿಲ್ಲಾಡಳಿತ ಭತ್ತದ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡುತ್ತೇವೆ ಎಂದು ಕೇವಲ ಆದೇಶವನ್ನು ಮಾತ್ರ ಹೊರಡಿಸಿದೆ. ಸೆಪ್ಟೆಂಬರ್ ಒಂಬತ್ತರಿಂದ ಅಕ್ಟೋಬರ್ ಮೂವತ್ತರೊಳಗೆ ನೋಂದಣಿ ಪ್ರಕ್ರಿಯೆ ನಡೆಸಬೇಕಿತ್ತು. ನೋಂದಣಿ ಪ್ರಕ್ರಿಯೆ ಪ್ರಾರಂಭವಾಗಿ ಇಪ್ಪತ್ನಾಲ್ಕು ದಿನ ಕಳೆದರೂ ಕೂಡ ಅಧಿಕಾರಿಗಳು ರೈತರಿಗೆ ಮಾಹಿತಿ ನೀಡ್ತಾ ಇಲ್ಲ. ಇತ್ತ ರೈತರ ನೋಂದಣಿ ಕೇಂದ್ರಕ್ಕೂ ಬೀಗ ಜಡಿದಿರೋದು ರೈತರನ್ನ ಕೆರಳಿಸಿದೆ.
ತಗೊಂಡು ನಮಗೆ ಭಾಳ ಅನ್ಯಾಯ ಆಗಿದೆ. ಹೋದ ಸರಿ ಒಂದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಮೈಮೇಲೆ ಬಂದಿದೆ. ಈ ಸಾರಿ ಅದಕ್ಕೆ ಮುಂಚಿತವಾಗಿ ನಾವು ನೋಂದಣಿ ಮಾಡಿಸಿ, ನೋಂದಣಿ ಸರ್ಕಾರದ ಏನು ಬೆಂಬಲ ಬೆಲೆ ಇದೆ ಆ ಬೆಲೆ ಮಾರಾಟ ಮಾಡಿ ಒಂದು ಸ್ವಲ್ಪ ಏನಾರ ಉಳಿತಾಯ ಮಾಡ್ಕೊಳಕಂತ ಬಂದರೆ ಈ ಒಂದು ಖರೀದಿ ಕೇಂದ್ರ ಮುಚ್ಚೋಗಿದೆ.
ಒಟ್ಟಾರೆ ಜಾಗತಿಕ ಮಟ್ಟದಲ್ಲಿ ಅಕ್ಕಿಗೆ ಒಳ್ಳೆಯ ಬೇಡಿಕೆ ಇದೆ. ಆದರೆ ಅಧಿಕಾರಿಗಳ ವರ್ತನೆಯಿಂದ ರೈತರು ಸಂಕಷ್ಟ ಅನುಭವಿಸುವಂತಾಗಿದೆ. Mallikarjun Kaidale, Guarantee News, Davanagere.
ಭಾರತದಲ್ಲಿ ಪ್ರಮುಖವಾಗಿ ಈ ಗುರುತಿನ ಚೀಟಿಗಳಲ್ಲಿ ಪ್ರಮುಖ ಅಂತ ಅಂದ್ರೆ ಅದು ನಮ್ಮ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ನಿಂದ ಪ್ರೇರಣೆ ಪಡ್ಕೊಂಡು ಈಗ ಬ್ರಿಟನ್ ಮಹತ್ವದ ನಿರ್ಧಾರ ಕೈಗೊಳ್ಳೋದಕ್ಕೆ ಮುಂದಾಗ್ತಾ ಇದೆಯಂತೆ. ವಲಸೆ ಸಮಸ್ಯೆ ನಿವಾರಣೆ ಮಾಡೋದಕ್ಕೆ ಆಧಾರ್ ಕಾರ್ಡ್ ಜಾರಿಗೆ ತರಬೇಕು ಅಂತ ಅಲ್ಲಿನ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಚಿಂತನೆ ಮಾಡ್ತಿದ್ದಾರಂತೆ. ಎರಡು ದಿನಗಳ ಭಾರತ ಭೇಟಿಯಲ್ಲಿರುವ ಕೀರ್ ಆಧಾರ್ ಕಾರ್ಡ್ನ ಮಾಸ್ಟರ್ ಮೈಂಡ್ ಆಗಿರುವ ಇನ್ಫೋಸಿಸ್ನ ಸಹ ಸಂಸ್ಥಾಪಕ ನಂದನ್ ನೀಲಕೇಣಿ ಅವರನ್ನ ಭೇಟಿಯಾಗಿ ಈ ಬಗ್ಗೆ ಮಾತುಕತೆ ಕೂಡ ನಡೆಸಿದ್ದಾರೆ. ಭಾರತದಲ್ಲಿನ ಆಧಾರ್ ವ್ಯವಸ್ಥೆ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನು ಕೂಡ ಆಡಿದ್ದಾರಂತೆ ಬ್ರಿಟನ್ ಪ್ರಧಾನಿ. ಪ್ರಮುಖವಾಗಿ ಈ ವೇಳೆ ಸ್ಟಾರ್ಮರ್ ಬ್ರಿಟನ್ನಲ್ಲೂ ಕೂಡ ಆಧಾರ್ ಮಾದರಿಯ ರಾಷ್ಟ್ರೀಯ ಗುರುತಿನ ಕಾರ್ಡ್ ವ್ಯವಸ್ಥೆ ಜಾರಿಗೆ ತರಬೇಕು ಅಂತ ಸಲಹೆಗಳನ್ನ ಕೇಳಿದ್ದಾರೆ ಎನ್ನಲಾಗ್ತಾ ಇದೆ. ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಇಲಾಖೆಯ ಸಚಿವರು ಇವತ್ತು ಎಲ್ಲಿ ಸಿಗಬಹುದು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ. ಇನ್ನು ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಇವತ್ತು ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಹದಿಮೂರು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿ ಇದೆ. ಇನ್ನು ಒಂದು ಕೆಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಒಂಬೈನೂರು ರೂಪಾಯಿ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಲ್ಲ ಒಂದು ವಿಡಿಯೋಗಳು ಸಖತ್ viral ಆಗ್ತಾನೆ ಇರುತ್ತೆ, ಜೊತೆಗೆ ಫನ್ನಿ ಆಗಿರುತ್ತೆ. ಪ್ರಮುಖವಾಗಿ ಇಲ್ಲೊಂದು ಜೋಡಿ ಮೊಬೈಲ್ಗೆ ಸಿಮ್ ಹಾಕುವ ವಿಚಾರ ಮುಂದಿಟ್ಕೊಂಡು ರೀಲ್ಸ್ ಮಾಡಿದ್ದು ಸಖತ್ viral ಆಗ್ತಾ ಇದೆ. ನೀವು ಒಂದ್ಸಾರಿ ನೋಡ್ಬಿಡಿ.
ನನ್ನ ಹೃದಯನೇ ಒಂಥರ ಮೊಬೈಲ್ ಇದ್ದಂಗೆ, ಅದರೊಳಗಿರೋ ಸಿಮ್ ಕಾರ್ಡೇ ನೀನು.
ಆ ಮೊಬೈಲಲ್ಲಿ ಎರಡು ಸಿಮ್ ಇಲ್ಲ ತಾನೆ?
ನನ್ನ ಹೃದಯನೇ ಒಂಥರ ಮೊಬೈಲ್ ಇದ್ದಂಗೆ, ಅದರೊಳಗಿರೋ ಸಿಮ್ ಕಾರ್ಡೇ ನೀನು.
ಆ ಮೊಬೈಲಲ್ಲಿ ಎರಡು ಸಿಮ್ ಇಲ್ಲ ತಾನೆ?
ಇದು ಇವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಮೂರು ವರ್ಷದಿಂದ ನನ್ನ ಹೆಂಡತಿ ಆರ್ಥ್ರೈಟಿಸ್ ಸಮಸ್ಯೆಯಿಂದ ಬಳಲ್ತಾ ಇದ್ಲು. ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್.